ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಭಾರತದ ಪ್ರಮುಖ ಸಮಿತಿಗಳು ಮತ್ತು ಆಯೋಗಗಳ ಬಗ್ಗೆ ಇವತ್ತು ನಾವು ಅಧ್ಯಯನ ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ topic S D, F D, P C, P S ಐಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಭಾರತದ ಪ್ರಮುಖ ಸಮಿತಿಗಳು ಮತ್ತು ಆಯೋಗಗಳ ಬಗ್ಗೆ ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಅಧ್ಯಯನ ಮಾಡ್ತಾ ಹೋಗೋಣ. ಮೊದಲನೇದು ಶಿಕ್ಷಣಕ್ಕೆ ಸಂಬಂಧಿಸಿದ ಪ್ರಮುಖ ಸಮಿತಿಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಶಿಕ್ಷಣಕ್ಕೆ ಸಂಬಂಧಿಸಿದ ಪ್ರಮುಖ ಸಮಿತಿಗಳು. ಮೊದಲನೇದು ಹಂಟರ್ ಆಯೋಗ. ಹಂಟರ್ ಆಯೋಗ ಹದಿನೆಂಟುನೂರ ಎಂಬತ್ತೆರಡರಲ್ಲಿ ಸ್ಥಾಪನೆ ಆಗ್ತದೆ. ಇದು ಪ್ರಾಥಮಿಕ ಶಿಕ್ಷಣಕ್ಕೆ ಪ್ರಮುಖವಾಗಿ ಒತ್ತನ್ನು ನೀಡುತ್ತದೆ. ಇನ್ನು ಎರಡನೇದು ಸ್ಯಾಡ್ಲರ್ ಆಯೋಗ ಹತ್ತೊಂಬತ್ತು ನೂರ ಹದಿನೇಳರಿಂದ ಹತ್ತೊಂಬತ್ತು ನೂರ ಹತ್ತೊಂಬತ್ತರವರೆಗೆ ಈ ಒಂದು ಆಯೋಗ ಇರ್ತದೆ. ಇದು ವಿಶ್ವವಿದ್ಯಾಲಯ ಶಿಕ್ಷಣಕ್ಕೆ ಸುಧಾರಣೆಯನ್ನು ಮಾಡುವಂಥ ಒಂದು ವ್ಯವಸ್ಥೆಯನ್ನು ಹೊಂದಿರುವಂಥ ಒಂದು ಆಯೋಗ. ಇದು ಸ್ಥಾಪನೆ ಆಗಿರುವಂಥದ್ದು ವಿಶ್ವವಿದ್ಯಾಲಯ ಶಿಕ್ಷಣ ಸುಧಾರಣೆಗೆ ಸಂಬಂಧಪಟ್ಟಿರುವಂಥದ್ದು. ಇನ್ನು ರಾಧಾಕೃಷ್ಣನ್ ಆಯೋಗ ಹತ್ತೊಂಬತ್ತು ನೂರ ನಲವತ್ತೆಂಟು ನಲವತ್ತೊಂಬತ್ತರಲ್ಲಿ ಇದನ್ನು ಸ್ಥಾಪನೆಯನ್ನು ಮಾಡಲಾಗ್ತದೆ. ಇದು ಉನ್ನತ ಶಿಕ್ಷಣದ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ವರದಿಯನ್ನು ನೀಡುವಂಥದ್ದು, ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಅಲ್ಲಿರುವಂಥ ಒಂದು ಶಿಕ್ಷಣ ಸುಧಾರಣೆಯನ್ನು ಮಾಡುವಂಥದ್ದು. ಇದರ ಒಂದು ಉದ್ದೇಶದಿಂದ ಈ ಒಂದು ರಾಧಾಕೃಷ್ಣನ್ ಆಯೋಗ ಅಂತ ಸ್ಥಾಪನೆ ಆಗಿರುವಂಥದ್ದು. ಕೊಠಾರಿ ಆಯೋಗ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕು ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಈ ಒಂದು ಆಯೋಗ ಸ್ಥಾಪನೆ ಆಗ್ತದೆ. ಕೊಠಾರಿ ಆಯೋಗ ಸಂಪೂರ್ಣ ಶಿಕ್ಷಣ ವ್ಯವಸ್ಥೆಯ ವಿಮರ್ಶೆ, ಅಂದರೆ ಸಂಪೂರ್ಣ ಶಿಕ್ಷಣ ವ್ಯವಸ್ಥೆಯನ್ನು ಸುಧಾರಣೆಯನ್ನು ಮಾಡಲಿಕ್ಕೆ ಈ ಒಂದು ಕೊಠಾರಿ ಆಯೋಗವನ್ನು ಸ್ಥಾಪನೆಯನ್ನು ಮಾಡಲಾಗ್ತದೆ. ಇನ್ನು ಮುದಲಿಯಾರ್ ಆಯೋಗ ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ಈ ಒಂದು ಆಯೋಗವನ್ನು ಸ್ಥಾಪನೆಯನ್ನು ಮಾಡಲಾಗ್ತದೆ. ಮಾಧ್ಯಮಿಕ ಶಿಕ್ಷಣದ ಕುರಿತು ಈ ಮಾಧ್ಯಮಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಅಲ್ಲಿರುವಂಥ ಒಂದು ಕೊರತೆಗಳನ್ನು ಮಾಧ್ಯಮಿಕ ಶಿಕ್ಷಣದ ಸುಧಾರಣೆಯನ್ನು ಮಾಡಲಿಕ್ಕೆ ಮುದಲಿಯಾರ್ ಆಯೋಗವನ್ನು ಹತ್ತೊಂಬತ್ತು ನೂರ ಐವತ್ತೆರಡು ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ಇದನ್ನು ಸ್ಥಾಪನೆಯನ್ನು ಮಾಡಲಾಗ್ತದೆ. ನೆಕ್ಸ್ಟ್ ಭಾಷೆಗೆ ಸಂಬಂಧಿಸಿದ ಪ್ರಮುಖ ಆಯೋಗಗಳು. ಮೊದಲನೇದು ಧಾರ್ ಆಯೋಗ ಹತ್ತೊಂಬತ್ತು ನೂರ ನಲವತ್ತ ಎಂಟರಲ್ಲಿ ಈ ಈ ಒಂದು ಆಯೋಗವನ್ನು ಸ್ಥಾಪನೆಯನ್ನು ಮಾಡಲಾಗ್ತದೆ. ರಾಜ್ಯಗಳ ಭಾಷಾವಾರು ಪುನರ್ವಿಂಗಡಣೆಯ ಮೊದಲ ಕಲ್ಪನೆಯನ್ನು ಇಟ್ಕೊಂಡು ಈ ಒಂದು ಧಾರ್ ಆಯೋಗವನ್ನು ಸ್ಥಾಪನೆಯನ್ನು ಮಾಡಲಾಗ್ತದೆ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ. ಇನ್ನು ಫಜಲ್ ಅಲಿ ಆಯೋಗ ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ಈ ಒಂದು ಆಯೋಗವನ್ನು ಸ್ಥಾಪನೆಯನ್ನು ಮಾಡಲಾಗ್ತದೆ. ಭಾಷಾವಾರು ಆಧಾರದ ಮೇಲೆ ರಾಜ್ಯಗಳ ಪುನರ್ವಿಂಗಡಣೆಯನ್ನು ಮಾಡಲಿಕ್ಕೆ ಫಜಲ್ ಅಲಿ ಆಯೋಗವನ್ನು ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ಸ್ಥಾಪನೆಯನ್ನು ಮಾಡಲಾಗ್ತದೆ, ರಚನೆಯನ್ನು ಮಾಡಲಾಗ್ತದೆ. ಶಾ ಆಯೋಗ ಶಾ ಆಯೋಗ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಇದನ್ನು ಸ್ಥಾಪನೆ ಅಂದರೆ ಸ್ಥಾಪನೆಯನ್ನು ಮಾಡಲಾಗ್ತ ಮಾಡಲಾಗ್ತದೆ, ರಚನೆಯನ್ನು ಮಾಡಲಾಗ್ತದೆ. ಇದು ತುರ್ತು ಪರಿಸ್ಥಿತಿಯ ವಿಚಾರಣೆಯನ್ನು ಮಾಡಲಿಕ್ಕೆ ಶಾ ಆಯೋಗವನ್ನು ರಚನೆಯನ್ನು ಮಾಡಲಾಗ್ತದೆ. ನೆಕ್ಸ್ಟ್ ಸಾಮಾಜಿಕ ಸಮಿ ಸಾಮಾಜಿಕ ಆರ್ಥಿಕ ಸಮಿತಿಗಳು.
ಸಾಮಾಜಿಕ ಆರ್ಥಿಕ ಸಮಿತಿಗಳು. ಮಾಳವೀಯ ಸಮಿತಿ ಇದು ಪ್ರಾಥಮಿಕ ಶಿಕ್ಷಣಕ್ಕೆ ಕಡ್ಡಾಯ, ಅಂದರೆ ಪ್ರಾಥಮಿಕ ಶಿಕ್ಷಣ ಇದ್ದದ್ದು ಕಡ್ಡಾಯ ಅಂಥೇಳಿ ಈ ಒಂದು ಸಮಿತಿಯನ್ನು, ಮಾಳವೀಯ ಸಮಿತಿಯನ್ನು ರಚನೆ ಮಾಡಿರುವಂಥದ್ದು. ಇನ್ನು ಬೋರ್ ಸಮಿತಿ, ಬೋರ್ ಸಮಿತಿ ಅಂತಂದ್ರೆ ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ ಸ್ಥಾಪನೆಯನ್ನು ಮಾಡಲಾಗ್ತದೆ. ಆರೋಗ್ಯ ಕ್ಷೇತ್ರದ ಸುಧಾರಣೆಗೋಸ್ಕರ ಬೋರ್ ಸಮಿತಿಯನ್ನು ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ ಸ್ಥಾಪನೆಯನ್ನು ಮಾಡಿರುವಂಥದ್ದು. ಇನ್ನು ಅಯ್ಯಂಗಾರ್ ಸಮಿತಿ ಹತ್ತೊಂಬತ್ತು ನೂರ ಐವತ್ತ್ಮೂರಲ್ಲಿ ಐವತ್ತರಲ್ಲಿ ಅಯ್ಯಂಗಾರ್ ಸಮಿತಿ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಇದನ್ನು ಸ್ಥಾಪನೆ ಮಾಡಲಾಗ್ತದೆ, ರಚನೆಯನ್ನು ಮಾಡಲಾಗ್ತದೆ ಆಡಳಿತ ಸುಧಾರಣೆಗೋಸ್ಕರ. ಇನ್ನು ಕಲ್ಕತ್ತಾ ಹೈಕೋರ್ಟ್ ಆಯೋಗ ಕಾನೂನು ಸುಧಾರಣೆಗಳನ್ನು ಈ ಕಲ್ಕತ್ತಾ ಹೈಕೋರ್ಟನ್ನು ಹೈಕೋರ್ಟ್ ಅಂತಂದ್ರೆ ಆಯೋಗ, ಈ ಕಲ್ಕತ್ತಾ ಹೈಕೋರ್ಟ್ ಆಯೋಗ ಅಂತಂದ್ರೆ ಕಾನೂನು ಸುಧಾರಣೆಗಳನ್ನು ಮಾಡಲಿಕ್ಕೆ ಈ ಒಂದು ಹೈಕೋರ್ಟನ್ನು ಸ್ಥಾಪನೆ ಮಾಡಿರುವಂಥದ್ದು. ಇನ್ನು ಮಾಲ್ಥಸ್ ಆಯೋಗ ಅಂತಂದ್ರೆ ಜನಸಂಖ್ಯೆಗೆ ಸಂಬಂಧಪಟ್ಟಿರುವಂಥ ಒಂದು ಆಯೋಗ, ಜನಸಂಖ್ಯೆ ಯಾವ ರೀತಿ ನಿಯಂತ್ರಣವನ್ನು ಮಾಡಬೇಕು ಅಂಥೇಳಿ ಈ ಒಂದು ಸಮಿತಿಯನ್ನು ರಚನೆಯನ್ನು ಮಾಡಿರುವಂಥದ್ದು ಮಾಲ್ಸ್ ಮಾಲ್ಥಸ್ ಆಯೋಗ ಅಂಥೇಳಿ. ಇನ್ನು ಹಣಕಾಸು ಮತ್ತು ಆರ್ಥಿಕ ಆಯೋಗಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನೋಡ್ತಾ ಹೋಗೋಣ. ತೆರಿಗೆ ತೆರಿಗೆ ವಿಚಾರಣಾ ಆಯೋಗ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕು ಆದಾಯ ತೆರಿಗೆ ವ್ಯವಸ್ಥೆಯನ್ನು ಸುಧಾರಣೆ ಮಾಡಲಿಕ್ಕೆ ತೆರಿಗೆ ವಿಚಾರಣಾ ಆಯೋಗವನ್ನು ಸ್ಥಾಪನೆಯನ್ನು ಮಾಡಿರುವಂಥದ್ದು, ರಚನೆಯನ್ನು ಮಾಡಿರುವಂಥದ್ದು ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ. ಇನ್ನು ನರಸಿಂಹ ಸಮಿತಿ ಹತ್ತೊಂಬತ್ತು ನೂರ ತೊಂಬತ್ತೊಂದು ಮತ್ತು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಸ್ಥಾ ರಚನೆಯನ್ನು ಮಾಡಿರುವಂಥದ್ದು ನರಸಿಂಹ ಸಮಿತಿಯನ್ನು. ಇದು ಬ್ಯಾಂಕಿಂಗ್ ಸುಧಾರಣೆಗಳಿಗೆ ಸಂಬಂಧಪಟ್ಟಿರುವಂಥದ್ದು, ಅಂದರೆ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಬಹಳಷ್ಟು ಸುಧಾರಣೆಯನ್ನು ಮಾಡಲಿಕ್ಕೆ ಇದು ನರಸಿಂಹ ಸಮಿತಿ ಹತ್ತೊಂಬತ್ತು ನೂರ ತೊಂಬತ್ತೊಂದು ಮತ್ತು ತೊಂಬತ್ತೆಂಟರಲ್ಲಿ ರಚನೆಯನ್ನು ಮಾಡಿರುವಂಥದ್ದು. ಇನ್ನು ಮಾಂಟ್ ಫೋರ್ಡ್ ಸುಧಾರಣಾ ಸಮಿತಿ ಅಂತೇಳಿ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಅಂತಂದ್ರೆ ಆಡಳಿತ ವ್ಯವಸ್ಥೆಯಲ್ಲಿ ಸುಧಾರಣೆ ಮಾಡಲಿಕ್ಕೆ ರಚನೆಯನ್ನು ಮಾಡಿರುವಂಥದ್ದು. ಇನ್ನು ಚಲ್ಲಯ್ಯ ಸಮಿತಿ ಅಂಥೇಳಿ ಚಲ್ಲಯ್ಯ ಸಮಿತಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಇದನ್ನು ರಚನೆ ಮಾಡಲಾಗ್ತದೆ, ತೆರಿಗೆ ಸುಧಾರಣೆಗೆ ಸಂಬಂಧಪಟ್ಟಿರುವಂಥ ಒಂದು ಅಂತಂದ್ರೆ ಆಯೋಗ ಅಂಥೇಳಿ. ಇನ್ನು ರಂಜನ್ ರಂಗ್ ಸಾರಿ ರಂಗರಾಜನ್ ಸಮಿತಿ ಅಂತ ಕರಿತೀವಿ, ಆರ್ಥಿಕ ಸೇರ್ಪಡೆಗೆ ಸಂಬಂಧಪಟ್ಟಿರುವಂಥ ಒಂದು ಆಯೋಗವಾಗಿರುವಂಥದ್ದು. ಈ ಒಂದು ಆರ್ಥಿಕ ಸಂಬಂಧಪಟ್ಟಂಥ ಒಂದು ವ್ಯವಸ್ಥೆಯಲ್ಲಿ ಸುಧಾರಣೆ ಮಾಡಲಿಕ್ಕೆ ರಂಗ್ ರಂಗರಾಜನ್ ಸಮಿತಿಯನ್ನು ರಚನೆಯನ್ನು ಮಾಡಿರುವಂಥದ್ದು. ಇನ್ನು ಪೊಲೀಸ್ ಮತ್ತು ಆಡಳಿತ ಸುಧಾರಣೆಗೆ ಸಂಬಂಧಪಟ್ಟಂಥ ಕೆಲವೊಂದು ಆಯೋಗಗಳನ್ನು ನೋಡ್ತಾ ಹೋಗೋಣ. ರಾಷ್ಟ್ರೀಯ ಪೊಲೀಸ್ ಆಯೋಗ ಹತ್ತೊಂಬತ್ತು ನೂರ ಎಪ್ಪತ್ತೇಳರಿಂದ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಅಂತಂದ್ರೆ ಇದನ್ನು ರಚನೆಯನ್ನು ಮಾಡಿರುವಂಥದ್ದು, ಪೊಲೀಸ್ ಸುಧಾರಣೆಗೆ ಸಂಬಂಧಪಟ್ಟಿರುವಂಥದ್ದು. ಇನ್ನು ಲೈಬರ್ ಹಾನ್ ಆಯೋಗ ಅಂತ ಕರಿತೀವಿ. ಲೈಬರ್ ಹಾನ್ ಆಯೋಗ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಇದನ್ನು ರಚನೆಯನ್ನು ಮಾಡಲಾಗ್ತದೆ. ಬಾಬ್ರಿ ಮಸೀದಿ ಧ್ವಂಸದ ವಿಚಾರಣೆಯನ್ನು ಮಾಡಲಿಕ್ಕೆ ಲೈಬರ್ ಹಾನ್ ಆಯೋಗವನ್ನು ರಚನೆಯನ್ನು ಮಾಡಿರುವಂಥದ್ದು. ಇನ್ನು ಸಾಚಾರ್ ಸಮಿತಿ ಅಂತ ಕರಿತೀವಿ, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಸಾಚಾರ್ ಸಾಚಾರ್ ಸಮಿತಿ ಎರಡು ಸಾವಿರದ ಐದರಲ್ಲಿ ರಚನೆ ಮಾಡಲಾಗ್ತದೆ. ಮುಸ್ಲಿಮರ ಸಾಮಾಜಿಕ ಆರ್ಥಿಕ ಸ್ಥಿತಿಯನ್ನು ತಿಳಿದುಕೊಳ್ಳಿಕ್ಕೆ ಅಂತಂದ್ರೆ ಈ ಸಾಚಾರ್ ಸಮಿತಿಯನ್ನು ಎರಡು ಸಾವಿರದ ಐದರಲ್ಲಿ ರಚನೆಯನ್ನು ಮಾಡಿರುವಂಥದ್ದು. ನ್ಯಾಯಮೂರ್ತಿ ವರ್ಮಾ ಸಮಿತಿ ಎರಡು ಸಾವಿರದ ಹನ್ನೆರಡರಲ್ಲಿ ರಚನೆಯನ್ನು ಮಾಡಿರುವಂಥದ್ದು. ಮಹಿಳೆಯರ ಸುರಕ್ಷತೆ ಮತ್ತು ಕ್ರಿಮಿನಲ್ ಕಾನೂನು ಸುಧಾರಣೆಗೆ ಸಂಬಂಧಪಟ್ಟಿರುವಂಥ ಒಂದು ಸಂಬಂಧಪಡಲಿಕ್ಕೆ ಈ ಮಹಿಳೆಯರ ಸುರಕ್ಷತೆ ಮತ್ತು ಅವರ ಕ್ರಿಮಿನಲ್ ಕಾನೂನುಗಳನ್ನು ಸುಧಾರಣೆ ಮಾಡಲಿಕ್ಕೆ ಅಂತಂದರೆ ಈ ನ್ಯಾಯ ನ್ಯಾಯಮೂರ್ತಿ ವರ್ಮಾ ಸಮಿತಿ ಎರಡು ಸಾವಿರದ ಹನ್ನೆರಡರಲ್ಲಿ ರಚನೆಯನ್ನು ಮಾಡಿರುವಂಥದ್ದು. ಇನ್ನು ಶಹನವಾಜ್ ಸಮಿತಿ ಅಂತ ಕರಿತೀವಿ, ಆಡಳಿತ ಸುಧಾರಣೆಗೆ ಸಂಬಂಧಪಟ್ಟಿರುವಂಥದ್ದು. ಇನ್ನು ಸಂವಿಧಾನ ಮತ್ತು ರಾಜಕೀಯ ಸಂವಿಧಾನ ಸಭೆ ಪ್ರಮುಖ ಸಮಿತಿಗಳು. ಕರಡು ಸಮಿತಿ ಅಧ್ಯಕ್ಷರು ಯಾರಾಗಿತ್ತು ಅಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಕರಡು ಸಮಿತಿಯ ಒಂದು ಈ ಸಂವಿಧಾನ ಕರಡು ಸಮಿತಿ ಅಧ್ಯಕ್ಷರು ಅಂತಂದ್ರೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರನ್ನು ಅಂತಂದ್ರೆ ಆಯ್ಕೆ ಮಾಡಿರುವಂಥದ್ದು. ಅಂದ್ರೆ ಇನ್ನು ನೆಕ್ಸ್ಟ್ ಮೂಲಭೂತ ಹಕ್ಕುಗಳ ಸಮಿತಿ ಯಾರಂತಂದ್ರೆ ಸರ್ದಾರ್ ಪಟೇಲ್ ಅಂತೇಳಿ. ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷರು ಯಾರಂತಂದ್ರೆ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ ಇವೆಲ್ಲ. ಕರಡು ಸಮಿತಿ ಅಧ್ಯಕ್ಷರು ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್. ಮೂಲಭೂತ ಹಕ್ಕುಗಳ ಸಮಿತಿ ಸರ್ ಸಮಿತಿ ಅಧ್ಯಕ್ಷರು ಅಂತಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತೇಳಿ. ರಾಜ್ಯಗಳ ಸಮಿತಿ ಜವಾಹರ್ಲಾಲ್ ನೆಹರು. ರಾಜ್ಯಗಳ ಸಮಿತಿ ಜವಾಹರ್ಲಾಲ್ ನೆಹರು ಅಂಥೇಳಿ. ಇನ್ನು ಪ್ರಾಂತೀಯ ಸಂವಿಧಾನ ಸಮಿತಿ ಯಾರ ಅಧ್ಯಕ್ಷರು ಅಂತಂದ್ರೆ ಜವಾಹರ್ಲಾಲ್ ನೆಹರು. ರಾಜ್ಯಗಳ ಸಮಿತಿಯ ಅಧ್ಯಕ್ಷರು ಕೂಡ ಅಂತ ಜವಾಹರ್ಲಾಲ್ ನೆಹರು ಅವರು. ಪ್ರಾಂತೀಯ ಸಂವಿಧಾನ ಸಮಿತಿಯ ಜವ ಅವರ ಒಂದು ಅಧ್ಯಕ್ಷರು ಅಂತಂದ್ರೆ ಜವಾಹರ್ಲಾಲ್ ನೆಹರು ಅವರು. ಇನ್ನು ಸ್ಟೀರಿಂಗ್ ಸಮಿತಿ ಅಂತ ಕರಿತೀವಿ. ಈ ಸ್ಟೀರಿಂಗ್ ಸಮಿತಿ ಅಧ್ಯಕ್ಷರು ಅಂತಂದ್ರೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರನ್ನು ಆಯ್ಕೆ ಮಾಡಿರುವಂಥದ್ದು. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗಾಗಿ ಒಂದು ಪ್ರಶ್ನೆ. ಸಂವಿಧಾನ ಸಭೆಯ ಕರಡು ಸಮಿತಿ ಅಧ್ಯಕ್ಷರು ಯಾರು ಅಂಥೇಳಿ ನಿಮ್ಮ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಾವು ಪ್ರಮುಖ ಆಯೋಗಗಳು ಮತ್ತು ಸಮಿತಿಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಅಧ್ಯಯನ ಮಾಡಿದೆವು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮರೀದಿರಿ ಅಂತ ಹೇಳ್ತಾ, ದಯವಿಟ್ಟು ಅಂತಂದ್ರೆ ಈ ಒಂದು ಪ್ರಶ್ನೆಗೆ ನೀವು ಕಮೆಂಟನ್ನು ಮಾಡಿ ಉತ್ತರವನ್ನು ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು.